ಎಲ್ಲರಿಗೂ ನಮಸ್ಕಾರ. ಸ್ವತಂತ್ರ ಸಂಘಟನೆ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರ ಸಂಘಟನೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ಲ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕರಿಗೆ ಸ್ವಾಗತ. ನಮ್ಮ ಸ್ವತಂತ್ರ ಸಂಘಟನೆಯ ರಾಜ್ಯಾಧ್ಯಕ್ಷರು ಬಿ ಪ್ರೇಮಾ ಮೇಡಮ್, ಗೌರವ ಅಧ್ಯಕ್ಷರು ಜಯಲಕ್ಷ್ಮಿ BR, ರಾಜ್ಯ ಕಾರ್ಯದರ್ಶಿ ಉಮಾಮಣಿ, ರಾಜ್ಯ ಖಜಾಂಚಿ ವಿಶಾಲಾಕ್ಷಿ, ರಾಜ್ಯ ಉಪಾಧ್ಯಕ್ಷರು ನಿರ್ಮಲಾ BS, ರಾಜ್ಯ ಸಹ ಕಾರ್ಯದರ್ಶಿ ಶಾಂತ, ರಾಜ್ಯ ಸಲಹೆಗಾರರು ಭಾರತಿ NS. ನಮ್ಮ ಸ್ವತಂತ್ರ ಸಂಘಟನೆ ಸತತವಾಗಿ ಹೋರಾಟ ಪರಿಶ್ರಮವಾಗಿ ನಮ್ಮ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕರ ಸಮಸ್ಯೆಗಳನ್ನು ಅಧ್ಯಕ್ಷರು ರಾಜಕೀಯ ವ್ಯಕ್ತಿಗಳಿಗೆ ಮನವಿ ಮೂಲಕ ನಮ್ಮ ಸಮಸ್ಯೆಗಳನ್ನು ತಿಳಿಸುತ್ತಲೇ ಬಂದಿದೆ. ಸಂಘಟನೆಯ ಸತತ ಪರಿಶ್ರಮದಿಂದ ಮಿನಿಯಿಂದ ಮೈನ್ ಅಂಗನವಾಡಿಗಳಿಗೆ ಪ್ರಮೋಷನ್ ವ್ಯವಸ್ಥೆ ಆಯಿತು. ಹಾಗೆ ಇತ್ತೀಚಿನ ದಿನಗಳಿಗೆ ಬೇಸಿಗೆ ರಜೆಯನ್ನು ಒಂದು ತಿಂಗಳ ಕಾಲಾವಕಾಶದವರೆಗೆ ವಿಸ್ತರಣೆಯು ಸಂಘಟನೆಯಿಂದ ಆಗಿದೆ. ಹಾಗೆ ಗೌರವಧನದ ಹೆಚ್ಚಳ, ಗ್ರ್ಯಾಚ್ಯುಟಿ ಇಂತಹ ಎಷ್ಟೋ ನಮ್ಮ ಸಮಸ್ಯೆಗಳು ಒಂದೊಂದಾಗಿ ಬಗೆಹರಿಯುತ್ತಾ ಬಂದಿದೆ. ಮಿನಿ ಅಂಗನವಾಡಿಗಳು ಮೇಯ್ನ್ ಆಗಿರುವುದು ನಮ್ಮ ಸ್ವತಂತ್ರ ಸಂಘಟನೆಯ ಒಂದು ಅತಿ ದೊಡ್ಡವಾದ ಪರಿಶ್ರಮದ ಫಲ ಎನ್ನಬಹುದು. ಹಾಗೆ ಇರುವ ಎಲ್ಲ ಮಿನಿ ಅಂಗನವಾಡಿಗಳು ಮೈನ್ ಆಗುವುದು ನಮ್ಮ ಸಂಘಟನೆಯ ಉದ್ದೇಶವಾಗಿದೆ. ಧನ್ಯವಾದಗಳು.